ಹಲೋ ನನ್ನ ಕುಟುಂಬದವರೇ, ಹಾಯ್ ಎಲ್ರಿಗೂ, ತೇಜು ಹೋಮ್ ಆ್ಯಂಡ್ ಕಿಚನ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋಸು ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ, ಲೈಕ್ ಮಾಡೋದನ್ನು ಸಹ ಮರಿಬೇಡಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ. ಏನಿದು ಮಲ್ಲಿಗೆ ಹೂವಿನ ಗಿಡನ ತೋರಿಸ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ? ನಮ್ಮನೆ ಗಿಡದಲ್ಲಿ ಮಲ್ಲಿಗೆ ಹೂವು ಗಿಡದ ತುಂಬ ಹೂವನ್ನ ಬಿಟ್ಟಿದೆ. ಅದು ನೋಡೋದಕ್ಕೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ, ಬೆಳಗ್ಗೆ ಎದ್ದ ತಕ್ಷಣ ಹೊರಗಡೆ ಬಂದರೆ ಆ ಮಲ್ಲಿಗೆ ಹೂವಿನ ಪರಿಮಳ ಆಗಿರ್ಬೋದು, ಚಿಲಿಪಿಲಿ ಹಕ್ಕಿಗಳ ಸೌಂಡ್ ಆಗಿರ್ಬೋದು, ಆ ಬೆಲ್ ಸೌಂಡ್ ಆಗಿರ್ಬೋದು, ತುಂಬ ಚೆನ್ನಾಗಿ ಕಿವಿಗೆ ಕೇಳಿಸ್ತಾ ಇದೆ. ನೀವು ಸಹ ಆ ಸೌಂಡನ್ನ ಕೇಳಿಸ್ಕೊಂಡು ಬನ್ನಿ. ಆ ನಂತರ ಏನಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಂತ ನಾನು ನಿಮಗೆ ತಿಳಿಸ್ತೀನಿ. ಕೇಳಿಸ್ಕೊಂಡ್ರಿ ಅಲ್ವಾ ಫ್ರೆಂಡ್ಸ್? ಬೆಲ್ ಸೌಂಡ್ ಆಗಿರ್ಬೋದು, ಹಕ್ಕಿಗಳ ಚಿಲಿಪಿಲಿ ಸೌಂಡ್ ಆಗಿರ್ಬೋದು, ತುಂಬ ಖುಷಿ ಕೊಡುತ್ತೆ ಕಿವಿಗೆ. ಬೆಳಗ್ಗೆ ಬೆಳಗ್ಗೆನೆ ಹೊರಗಡೆ ಬಂದಾಗ ಆ ರೀತಿ ಸೌಂಡ್ ಕೇಳ್ತಾ ಇದ್ದರೆ. ನೋಡಿ, ಹೂವು ಎಷ್ಟು ಚೆನ್ನಾಗಿ ಹರಳಿ ನಿಂತಿದೆ. ಈಗ ಪ್ರತಿಯೊಂದು ಹೂಗಳನ್ನು ನಾವು ಮೊದಲಿಗೆ ಬಿಡಿಸ್ಕೊಳ್ಳೋಣ. ಅದ್ರ ಪರಿಮಳ ಆಗಿರ್ಬೋದು, ಮಲ್ಲಿಗೆ ಹೂವು ಆಗಿರ್ಬೋದು, ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಅಲ್ವಾ? ಎಲ್ರಿಗೂ ಇಷ್ಟ ಆಗುತ್ತೆ. ಮಲ್ಲಿಗೆ ಹೂವು ಅಂದ್ರೇ ಹಾಗೆ ತುಂಬ ಇಷ್ಟ ಆಗುತ್ತೆ. ನಾನು ಈ ವಿಡಿಯೋನ ಏನಕ್ಕಾಗಿ ಮಾಡ್ತಾಯಿದ್ದೀನಿ ಅಂತ ಅಂದರೆ, ತುಂಬ ಜನಕ್ಕೆ ಹೂವನ್ನ ಕಟ್ಟೋದಕ್ಕೆ ಬರೋದಿಲ್ಲ, ಅವ್ರಿಗೆಲ್ಲ ಯೂಸ್ಫುಲ್ ಆಗ್ಬೋದು ಅಂತ ಹೇಳಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಮಲ್ಲಿಗೆ ಹೂವನ್ನ ಬಿಡಿಸಿದಾಗಿದೆ. ಹಾಗೆ ಕನಕಾಂಬರ ಗಿಡದಲ್ಲಿ ಸ್ವಲ್ಪ ಕನಕಾಂಬರ ಹೂವು ಸಹ ಬಿಟ್ಟಿದೆ, ಅದನ್ನು ಸಹ ನಾನಿಲ್ಲಿ ಬಿಡಿಸ್ಕೊತಾ ಇದ್ದೀನಿ. ಮಲ್ಲಿಗೆ ಹೂವು ಮತ್ತು ಕನಕಾಂಬರ ಹೂವನ್ನ ಜೊತೆಲೇ ಸೇರಿಸಿ ಕಟ್ಟಿದ್ರೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ನಾನು ಕನಕಾಂಬರ ಹೂವನ್ನು ಸಹ ಬಿಡಿಸ್ಕೊತಾ ಇದ್ದೀನಿ. ನಾವು ಮನೆ ಮುಂದೆ ಸ್ವಲ್ಪ ಈ ರೀತಿ ಖಾಲಿ ಜಾಗನ ಬಿಟ್ಕೊಂಡ್ರೆ ಹೂವಿನ ಗಿಡಗಳನ್ನ ಹಾಕೋದಕ್ಕಾಗಲಿ, ನಮಗೆ ಬೇಕಾಗಿರುವಂಥ ಹಣ್ಣಿನ ಗಿಡಗಳನ್ನ ಹಾಕ್ಕೊಳ್ಳೋದಕ್ಕಾಗಲಿ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಇಲ್ಲಿ ನಾನೊಂದೆರಡು ಸೀಬೆ ಗಿಡ ಹಾಗೂ ಬಾಳೆ ಗಿಡಗಳನ್ನ ನೆಟ್ಟಿದ್ದೆ. ಬಾಳೆ ಗಿಡ ಆಗಲೇ ಒಂದು 2-3 ಗೊನೆನ ಬಿಟ್ಟಿತ್ತು, ಈಗ ಒಂದು ಗೊನೆನ ಬಿಟ್ಟಿದೆ. ಸೀಬೆ ಗಿಡದಲ್ಲಿ ಗೊಂಚು ಗೊಂಚಲಾಗಿ ಸೀಬೆ ಹಣ್ಣು ಸಹ ಬಿಟ್ಟಿದೆ. ಯಾವುದೇ ರೀತಿಯ ಔಷಧಿನ ನಾನು ಸೇರಿಸಿಲ್ಲ. ನೋಡಿ, ನಿಮಗೆ ಕಾಣಿಸ್ತಾ ಇದೆ, ಹೂವು ಎಲ್ಲ ಬಿಡಿಸಿದ್ದಾಯಿತು. ಎಷ್ಟು ಗೊಂಚು ಗೊಂಚಲಾಗಿ ಸೀಬೆಕಾಯಿ ಬಿಟ್ಟಿದೆ ಅಂತ ಹೇಳಿ. ವೈಟ್ ಸೀಬೆ ಹಣ್ಣು ಇದು, ತುಂಬ ಚೆನ್ನಾಗಿದೆ ತಿನ್ನೋದಕ್ಕೂ. ಬಾಳೆ ಗಿಡದಲ್ಲೂ ಅಷ್ಟೇ ಒಂದು ಗೊನೆ ಬಾಳೆಕಾಯಿನೂ ಸಹ ಬಿಟ್ಟಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ತುಂಬ ಚೆನ್ನಾಗಿರುತ್ತೆ. ನೋಡಿ, ಸೀಬೆಹಣ್ಣು ಎಷ್ಟು ಚೆನ್ನಾಗಿದೆ ಅಂತ. ಬನ್ನಿ, ಇವಾಗ ನಾನು ಹೂ ಕಟ್ಟೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ಇಷ್ಟು ಹೂ ಸಿಕ್ಕಿದೆ ನನಗೆ ಇವತ್ತು. ಮೊದಲಿಗೆ ನೀವು ಹೂ ಕಟ್ಟೋದಕ್ಕೆ ಅಂತ ಹೇಳಿ ಅಂಗಡಿನಲ್ಲಿ ಈ ರೀತಿ ದಾರನ ತೊಗೊಬನ್ನಿ.
ಇದನ್ನು ಸ್ವಲ್ಪ ನೀರಿನಲ್ಲಿ ನೆನೆಸ್ಕೊಳ್ಳಿ ದಾರನ. ನೀವು ಎರಡೂ ಬೆರಳಿನ ಸಹಾಯದಿಂದ ಏನು ಮಾಡಬೇಕು ಅಂದರೆ, ಇವಾಗ ತೋರಿಸ್ತೀನಿ ನೋಡಿ, ನಿಮಗೆ ಕಾಣಿಸ್ತಾ ಇದೆ. ಮೊದಲಿಗೆ ಹೆಬ್ಬೆರಳಿನ ಸಹಾಯದಿಂದ ಈ ರೀತಿ ದಾರನ ಹಿಡ್ಕೊಳ್ಳಿ. ಆ ದಾರ ಎರಡು ಬೆರಳಿನ ಮಧ್ಯದಲ್ಲಿ ಸೇರಿಸ್ಕೊಂಡು ಮೊದಲಿಗೆ ನಾನು ಕನಕಾಂಬರ ಹೂವನ್ನು ಕಟ್ಕೊತಾ ಇದ್ದೀನಿ. ಬೆರಳಿನ ಮೇಲೆ ಇಟ್ಕೊಂಡು ದಾರ ಕೆಳಭಾಗಕ್ಕೆ ಹೋಗಬೇಕು. ನೀವು ಎಷ್ಟು ಹೂವನ್ನ ತಗೋತೀರಾ ನೋಡಿ. ನಾನಿಲ್ಲಿ ಆ ಕಡೆ ಎರಡು, ಈ ಕಡೆ ಎರಡು, ಎರಡು ಸೈಡು 4 ಹೂವನ್ನ ತೊಗೊಂಡಿದ್ದೀನಿ ನೋಡಿ. ಮತ್ತೆ ತೋರಿಸ್ತಾ ಇದ್ದೀನಿ. ಬೆರಳಿನ ಮಧ್ಯದಲ್ಲಿ ದಾರನ ಸೇರಿಸ್ಕೊಂಡು ಹೆಬ್ಬೆರಳಿನ ಸಹಾಯದಿಂದ ಮತ್ತು ತೋರು ಬೆರಳಿನ ಸಹಾಯದಿಂದ ಹೂವನ್ನ ಹಿಡಿದು ಈ ರೀತಿ ಒಂದು ಸುತ್ತು ನೀವು ಹೂಗೆ ಸೇರಿಸಿ ನೋಡಿ. ಎರಡು ಬೆರಳಿನ ಸಹಾಯದಿಂದ ಹೆಬ್ಬೆರಳಿಂದ ದಾರವನ್ನು ತೆಗೆದುಕೊಂಡು ಈ ರೀತಿ ಹೂಗೆ ತಿರುವಾಕಬೇಕಾಗತ್ತೆ. ಹಾಕಿ ನೀವು ನಾಟ್ ಹಾಕಬೇಕಾಗತ್ತೆ. ಈ ರೀತಿ ಹೇಳಿದ್ರೆ ಗಂಟು ಬೀಳುತ್ತೆ ಹೂಗೆ. ಇದೇ ರೀತಿ ಪ್ರತಿಯೊಂದು ಹೂವನ್ನು ಸಹ ನೀವು ಕಟ್ತಾ ಬನ್ನಿ. ಈಗ ಇದನ್ನು ನಿಮಗೆ ಸಪೋರ್ಟಾಗಿ ಹೂವನ್ನ ಹಿಡಿದು ಪ್ರತಿಯೊಂದನ್ನು ಜೋಡಿಸ್ಕೊಂಡು ಇದೇ ರೀತಿ ಪ್ರತಿಯೊಂದು ಹೂವನ್ನು ಸಹ ಕಟ್ಕೊಂಬನ್ನಿ. ನಾನು ತುಂಬ ನಿಧಾನವಾಗಿಯೇ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಕಾಣಿಸ್ತಾ ಇದೆ ಅಲ್ಲ, ಈ ರೀತಿ ಜೋಡಿಸ್ಕೋಬೇಕು. ಹೆಬ್ಬೆರಳಿನ ಸಹಾಯದಿಂದ ಮೇಲ್ಭಾಗ ಹಿಡ್ಕೋಬೇಕು, ಕೆಳಭಾಗದಲ್ಲಿ ಎರಡು ಬೆರಳಿನ ಸಹಾಯದಿಂದ ಈ ರೀತಿ ಹಿಡಿದು ನೀವು ದಾರನ ಅದಕ್ಕೆ ಈ ರೀತಿ ನೋಡಿ ಬೆರಳಿನ ಮಧ್ಯದಿಂದ ಈ ರೀತಿ ತಗೊಂಡು ಮೇಲ್ಭಾಗಕ್ಕೆ ಮತ್ತೆ ಹೆಬ್ಬೆರಳಿನಿಂದ ಅದನ್ನು ನೋಡಿ ಎರಡನ್ನೂ ದೂರ ಮಾಡಿ ಅದರ ಮಧ್ಯಕ್ಕೆ ನೀವು ಸೇರಿಸ್ಕೋಬೇಕಾಗತ್ತೆ ಗಂಟನ್ನು. ತುಂಬ ಕ್ಲಿಯರಾಗಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಗಂಟು ಹಾಕಿದ್ರೆ ಹೂವು ಗಟ್ಟಿಯಾಗಿ ಕೂರುತ್ತೆ. ಮಧ್ಯೆ ಮಧ್ಯೆ ನಾನು ಮಲ್ಲಿಗೆ ಹೂವು ಮತ್ತು ಕನಕಾಂಬರ ಹೂವು ಎರಡನ್ನೂ ಸೇರಿಸಿ ನಾನು ಹಾರನ ಮಾಡ್ತಾಯಿದ್ದೀನಿ. ಅಷ್ಟು ಹೂನು ಈಗ ನಾವು ರೆಡಿ ಮಾಡ್ಕೊಂಡು ಬಿಡೋಣ. ಎಷ್ಟೋ ಜನ ಹೂ ಕಟ್ಟೋದಕ್ಕೆ ಪಾಪ ತುಂಬ ಕಷ್ಟಪಡ್ತಾ ಇರ್ತಾರೆ, ಅವರಿಗೆ ಇದು ಹೆಲ್ಪ್ ಆಗ್ಬೋದು ಅಂತ ಹೇಳಿ ನಾನು ಈ ವಿಡಿಯೋನ ಮಾಡಿದ್ದೀನಿ. ನೋಡಿ, ಅಷ್ಟು ಹೂನು ನಾನು ಕಟ್ಟಿದ್ದಾಗಿದೆ. ಯಾವುದನ್ನು ಪ್ರೆಸ್ ಮಾಡಿ ಇಟ್ಕೋಬೇಡಿ, ತುಂಬ ಸುಲಭವಾಗಿ ಬೆರಳಿನ ಮಧ್ಯದಿಂದ ಇದನ್ನು ಸೇರಿಸ್ಕೊಂಡು ಆ ರೀತಿ ಕಟ್ಟಿ ಹಾರನ ರೆಡಿ ಮಾಡ್ಕೊಳ್ಳಿ. ಖಂಡಿತ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ಈ ರೀತಿ ಪ್ರತಿಯೊಂದನ್ನು ನೀವು ಕಟ್ಕೊಂಡು ಈ ರೀತಿ ಹಾರನ ರೆಡಿ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಸುಲಭವಾಗಿ ನೀವು ಕಲಿಬೋದು. ಇದು ನನ್ನ ಇವತ್ತಿನ ಲಾಗ್ ಆಗಿತ್ತು. ಬಾಯ್ ಎಲ್ರಿಗೂ, ಟೇಕ್ ಕೇರ್.